ಇಂದು ಸರ್ಕಾರಿ ನೌಕರರ ಮುಷ್ಕರ ಹಿನ್ನೆಲೆಯಲ್ಲಿ ಮಂಡ್ಯದ KSRTC ಬಸ್ ನಿಲ್ದಾಣದ ಡಿಸಿ, ಎಸ್ಪಿ ಭೇಟಿ ಪರಿಶೀಲನೆ. ಡಿಸಿ ಡಾಕ್ಟರ್ ಕುಮಾರ್ ಹಾಗೂ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿಯವರು ಪರಿಶೀಲನೆ ನಡೆಸಿದರು. ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಕ್ರಮ ವಹಿಸಿ ಖಾಸಗಿ ಬಸ್ ವ್ಯವಸ್ಥೆ ಮಾಡಿ ಪ್ರಯಾಣಿಕರನ್ನು ಕಳುಹಿಸುತ್ತಿರುವ ಡಿಸಿ. ಖಾಸಗಿ ದರವನ್ನು ಹೆಚ್ಚಿನ ದರವನ್ನು ವಿಧಿಸಿ ಹಿನ್ನೆಲೆಯಲ್ಲಿ ಪ್ರಯಾಣಿಕರನ್ನು ಮಾತನಾಡಿಸಿ ದರ ಕೇಳಿದ ಡಿಸಿ. ಇಂದು ಸರ್ಕಾರಿ ನೌಕರರ ಮುಷ್ಕರದ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ರಸ್ತೆಗಿಳಿಯದ KSRTC ಬಸ್ಗಳು. ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಆಕ್ರಮಿಸಿದ ಖಾಸಗಿ ಬಸ್ಗಳು. KSRTC ಬಸ್ ಸಂಚಾರ ಬಂದ್ ಹಿನ್ನೆಲೆಯಲ್ಲಿ ಖಾಸಗಿ ಬಸ್ ಮೊರೆ ಹೋದ ಪ್ರಯಾಣಿಕರು. ಖಾಸಗಿ ಬಸ್, ಟೆಂಪೋ ಟ್ರಾವೆಲರ್ ಸಂಚಾರ. ಸರ್ಕಾರಿ ಬಸ್ಗಳಿಲ್ಲದೆ ಪ್ರಯಾಣಿಕರ ಪರದಾಟ. ಮಂಡ್ಯ ಬಸ್ ನಿಲ್ದಾಣದಲ್ಲಿ ಸಂಪೂರ್ಣ ಖಾಲಿ ಖಾಲಿ. ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಕ್ರಮವಹಿಸಿದ ಜಿಲ್ಲಾಡಳಿತ. ಖಾಸಗಿ ಬಸ್ ವ್ಯವಸ್ಥೆ ಮಾಡಿ ಪ್ರಯಾಣಿಕರನ್ನು ಕಳುಹಿಸುತ್ತಿರುವ ಅಧಿಕಾರಿಗಳು. ತಮ್ಮ ತಮ್ಮ ಊರಿಗೆ ತೆರಳಲು ಕಾದು ಕುಳಿತ ಪ್ರಯಾಣಿಕರು. ಪ್ರಯಾಣಿಕರ ಸೂಕ್ತ ಸ್ಥಳ ತಲುಪಿಸುವುದು ನಮ್ಮ ಕರ್ತವ್ಯ. ಗ್ಯಾರಂಟಿ ಯೋಜನೆ ಬಸ್ಸು ಖಾಲಿಯಾಗಿದ್ದು, ಇಂದು ಜನರು ಭರ್ತಿಯಾಗದೆ ಹೆಚ್ಚು ದರವನ್ನು ತೆಗೆದುಕೊಳ್ಳುವುದು ಕರೆದುಕೊಂಡು ಹೋಗುತ್ತಿದ್ದ ಖಾಸಗಿ ಬಸ್ಗಳು ಹಾಗೂ ಕಂಡಕ್ಟರ್ಗಳು. ಡಿಸಿ ಎಲ್ಲ ಬಂದು ಹೋದ್ರಲ್ಲ, ಹೋದ್ರ ಬಂದು.
ಈ ಮೊದಲು ಜನ ಎಲ್ಲ ಲೇಡೀಸು ಮತ್ತು ಎಲ್ಲ ಫ್ರೀ ಅಂದ್ಬಿಟ್ಟು ಮಸ್ತಾಗಿ ಓಡ್ತಾಯಿದ್ರು. ಇವಾಗ ಏನಾಗಿದೆ, ಈ ಪ್ರೈವೇಟ್ಗೆ ಕಾಸು ದುಡ್ಡು ಕೊಡ್ಬೇಕಾಯ್ತು ಅಂದ್ಬಿಟ್ಟು ಯಾರೂ ಬರ್ತಾ ಇಲ್ಲ. ಅಟ್ಲೀಸ್ಟ್ ಯಾರೂ ಒಬ್ಬರು ಹತ್ತಿಲ್ಲ ನೋಡಿ. ಎಲ್ಲ ನಮ್ಮ ಪ್ರೈವೇಟ್ ಗಾಡಿ ಹಾಕಿದ್ದೀವಿ, ಏನೋ ಜನಕ್ಕೆ ಅನುಕೂಲ ಅಲ್ಲಿಂದ ಪ್ರೈವೇಟ್ ಗಾಡಿ ಹಾಕಿದ್ದೀವಿ. ಆದರೂ ಪ್ರೈವೇಟ್ ನಾವು ನೋಡಿ, ಈಗ ನಮಗೂ ನಾವು ಡ್ರೈವರ್ಗಳಾದರೂ ಈಗ ನೋಡಿ ಖಾಲಿ ನಿಂತವೆ. ಹಿಂಗೆ ಖಾಲಿ ಸಾಯಂಕಾಲ ಹಿಂಗೆ ಖಾಲಿ ನಿಂತ್ಕೊಂಡ್ರೆ ನಮ್ಗೆ ಬೇಡ ಕೊಡ್ತಾರಾ? ಏನಿಲ್ಲ. ಅದು ಸುಮ್ಮನೆ ಈಗ ಪ್ರೈವೇಟ್ಗೆ ಯಾರೂ ಜನ ಹತ್ತಾ ಇಲ್ಲ. ಅದು ಲೈಕ್ ಮಾಡಿದ್ರೆ ಕೆಲವರು ಎಲ್ಲ ಗೌರ್ಮೆಂಟ್ಗೆ ಕಾಯ್ಕೊಂಡು ನಿಂತವ್ರೆ, ಅಂದರೆ ಯಾರೂ ಪ್ರೈವೇಟ್ಗೆ ಹತ್ತಾ ಇಲ್ಲ.
ಎಲ್ಲ ಫ್ರೀ ಅನ್ಬಿಟ್ಟು ಎಲ್ಲ ಹೆಂಗಸರು ಇಷ್ಟೊಂದು ಜನ ನಿಂತು ಕಾದು ಒಂದು 2 ಅವರ್ 3 ಅವರ್ ಬಸ್ ಬರಲ್ಲ ಅಂತಂದ್ರೂ ಬರೀ ಗೌರ್ಮೆಂಟೇ ಕಾಯ್ಕೊಂಡು ನಿಂತವ್ರೆ. ಎಲ್ಲ ಫ್ರೀ ಅನ್ಕೊಂಡು ಓಡ್ತಾ ಓಡ್ತಾ ಮಧ್ಯ ಮಧ್ಯೆ ಬೇಸಿಕ್ ಓಡ್ತಾರೆ, ಡ್ರೈವರ್ ಓಡಿಸ್ತಾರೆ.
ಗೌರ್ಮೆಂಟ್ ಗಾಡಿಗಳು ಓಡಾಡ್ತಾವ?
ಮಾಮೂಲಿ ಪರ್ಮನೆಂಟ್ ಆಗಿರೋರು ಯಾರು ಓಡಿಸ್ತಾ ಇಲ್ಲ.
ಪರ್ಮನೆಂಟ್ ಗಾಡಿಗಳು ಯಾರು
ಗೌರ್ಮೆಂಟ್ ಯಾವ ಗಾಡಿ ಯಾವೂ ಇಲ್ಲ. ಮಾಮೂಲಿ ನಾವು ಪ್ರೈವೇಟ್ ಹಾಕಿ ನಿಂತೀವಿ ನೋಡಿ, ಬೆಳಗ್ಗೆಯಿಂದ ಹಾಕಿದೀವಿ, ಇನ್ನೂ ನಮ್ಮ ಗಾಡಿಗಳೇ ಲೋಡ್ ಆಗಿಲ್ಲ. ಜನ ಬಂದು ಹಂಗಂಗೆ ಎಲ್ಲ ಕೂತಿ ಗೌರ್ಮೆಂಟ್ನ ಕಾಯಿ ವೆಯ್ಟ್ ಮಾಡ್ಕೊಂಡು ಆ ಗೌರ್ಮೆಂಟ್ಗೆ ಕಾಯ್ತವ್ರೆ. ಆದರೂ ನಮ್ಮ ಪ್ರೈವೇಟ್ಗೆ ನೋಡಿ ಎಷ್ಟು ನೋಡಿ ಗಾಡಿ ಹಾಕಿ ಇಷ್ಟೊಂದು ಗಾಡಿ ಹಾಕಿದೀವಿ. ಗಾಡಿ ಒಂದು ಗಾಡಿ ಏನೋ ಎರಡು ಗಾಡಿ ಲೋಡ್ ಆಗೋಯ್ತು ಅಷ್ಟೇ. ಇನ್ನೆಲ್ಲ ಹಂಗೆ ಖಾಲಿ ನಿಂತಿದೆ ನೋಡಿ, ಏಕ ಗಾಡಿಗಳೆಲ್ಲ ಖಾಲಿ ನಿಂತಿದೆ.
ಈಗ ತುಂಬ ತೊಂದರೆ ಆಗಿದೆ ಸಾರ್ವಜನಿಕರಿಗಂತೂ.
ಫುಲ್ಲು ತೊಂದರೆ ಇಲ್ಲೂ ಅವ್ರು ಅನುಭವಿಸೋಕ್ಕೆ ಇದು ತೊಂದರೆ ಆಗ್ಬಿಟ್ಟೈತೆ. ಆದರೂ ಹತ್ತಾ ಇಲ್ಲ ಜನಗಳು. ಎಷ್ಟು ಹೇಳಿದ್ರು ಕೇಳಲ್ಲ ಅವ್ರು. ನಾವು ಬೆಂಗಳೂರು ಬೆಂಗಳೂರು ಕೂತಿ ಕೂತಿ ಸಾಕಾಗಿ ಬೆಳಗಿನ ಸಾಕಾಗ್ಬಿಡುತ್ತೆ ಸರ್, ನಾಲ್ಕೆಲ್ಲ ಸತ್ತೋಗೈತೆ. ಅಂಥವ್ರು ಜನ ಹತ್ತಾನೆ ಇಲ್ಲ ನೋಡಿ, ಎಲ್ಲ ಗೌರ್ಮೆಂಟ್ ಕಾಯ್ಕೊತವ್ರೆ.
ಕಾಂಟ್ರಾಕ್ಟು ಜನಗಳಿಗಂತೂ ಭಾಳ ತೊಂದರೆ ಆಗ್ತಾ ಇದೆ. ಸರ್ಕಾರ ಇಷ್ಟೊಂದು ಮೊಂಡಾಟ ಆಡಬಾರ್ದು. ಪಾಪ ಅವರು ಈ ಜನದಲ್ಲಿ ಜನಗಳಲ್ಲಿ ಅಷ್ಟೊಂದು ಕಷ್ಟಪಟ್ಕೊಂಡು ಡ್ಯೂಟಿ ಮಾಡ್ತಾ ಇದ್ದಾರೆ. ಅವ್ರಿಗೇನು ಕೊಡಬೇಕು ಕೊಟ್ಟು ನೋಡಬೇಕು, ಕಾರ್ಮಿಕರ ಕಷ್ಟನೂ ನೋಡಬೇಕು. ಆ ಜನದೊಳಗೆ ಆ ಡ್ಯೂಟಿ ಮಾಡ್ಕೊಂಡು ಬರ್ತಾರೆ, ಅವ್ರಿಗೆ ಏನು ಕೊಡಲಿಲ್ಲ ಅಂದರೆ ಅಟ್ಲೀಸ್ಟ್ ಅವರು ಸಂಸಾರ ಸಾಕಬೇಕು. ಇವತ್ತಿನ ಬೆಲೆಗಳೆಲ್ಲ ಜಾಸ್ತಿ ಆಗಿದೆ. ಈ ಥರ ಮೊಂಡಾಟ ಆಡಿದ್ರೆ ಪ್ರಯಾಣಿಕರಿಗೆ ಎಷ್ಟು ಅನ್ಯಾಯ ತೊಂದರೆ ಆಗ್ತಾ ಇದೆ. ಜನಗಳು ಎಷ್ಟೊಂದು ಕಷ್ಟಪಡ್ತಾವ್ರೆ. ಆಸ್ಪತ್ರೆಗೆ ಹೋಗೋರು ಮತ್ತು ಡ್ಯೂಟಿಗೆ ಹೋಗೋರು, ಹೀಗೆ ಏನಾದ್ರು ಒಂದೊಂದು ಕೆಲಸಗಳಿರ್ತವೆ. ಇಷ್ಟೊಂದು ಮೊಂಡಾಟ ಆಡ್ಕೊಂಡು ಜನಗಳಿಗೆ ತೊಂದರೆ ಕೊಡಬಾರ್ದು.
ಈಗ ಪ್ರೈವೇಟ್ ಬಸ್ ವ್ಯವಸ್ಥೆ ಮಾಡಿದಾರಲ್ಲ,
ಪ್ರೈವೇಟ್ ಬಸ್ ವ್ಯವಸ್ಥೆ ಮಾಡೋರೆ, ಎಲ್ರಿಗೂ ಮಾಡಿಲ್ಲ, ಎಲ್ರಿಗೂ ಸಾಕಾಗಲ್ಲ. ಈ ಪ್ರೈವೇಟ್ ಬಸ್ಸು ಅದೇನೋ ಆನೆ ಹೊಟ್ಟೆಗೆ ಒಂದಿಷ್ಟು ಸಕ್ಕರೆ ಉದುರ್ಸ್ದಂಗೆ ಆಯ್ತಾ ಇದೆ. ಇದು ಸರ್ಕಾರ ಮಾಡೋದು ಸರಿ ಇಲ್ಲ. ಇದು ಆದಷ್ಟು ಅವ್ರಿಗೆ ಬೇಗ ಇತ್ಯರ್ಥ ಮಾಡಿ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅದಲ್ವಾ?
ಏನು ಹೆಸರು ಸರ್ ನಿಮ್ಮದು?
ನನ್ನ ಹೆಸರು ಚಿಕ್ಕೇಗೌಡ ಅಂತ, ಮಂಡ್ಯ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.